ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪರಮ ಪೂಜ್ಯ ಮಾತೋಶ್ರೀಯವರಾದಂಥ ಅನಸೂಯ ತಾಯಿಯವರ ಚರಣಾರವಿಂದಕ್ಕೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಹಾಗೂ ಪರಮ ಪೂಜ್ಯ ಶ್ರೀ ಅಡಿವೇಶ್ವರ ಸ್ವಾಮೀಜಿಯವರ ಚರಣಾರವಿಂದಕ್ಕೂ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಹಾಗೂ ಈ ಸುಂದರವಾದ ಕಾರ್ಯಕ್ರಮವನ್ನು 5 ದಿನಗಳ ಪರ್ಯಂತರವಾಗಿ ಸತ್ಸಂಗ ಕಾರ್ಯಕ್ರಮವನ್ನು
ಪವಾಡಗಳನ್ನ ಮಾಡ್ತಾ ಬಂದರು. ಅಲ್ಲಿ ಬೆಳಗಿನ ಜಾವ 3 ಗಂಟೆಗೆಲ್ಲ ಎದ್ದು ಶರಣಬಸವೇಶ್ವರರು ಎಲ್ಲಿ ಹೋಗ್ತಾ ಇದ್ರಂದ್ರೆ ಪತ್ರಿವನಕ್ಕೆ ಹೋಗ್ತಾ ಇದ್ರು. ಆ ಪತ್ರಿವನಕ್ಕೆ ಹೋಗಿ ಬಿಲ್ಪತ್ರಿ ಪುಷ್ಪಗಳನ್ನು ತೆಗೆದುಕೊಂಡು ಬಂದು ಗುರುಲಿಂಗ ಜಂಗಮರ ಸೇವೆಗಾಗಿ ತಂದು ಕೊಡ್ತಾ ಇದ್ರು. ಹೀಗಿರ್ಬೇಕಾದ್ರೆ ಒಂದು ದಿನ ಬೆಳಗಿನ ಜಾವ 3 ಗಂಟೆಗೆ ಪತ್ರಿವನಕ್ಕೆ ಬರ್ತಾರೆ. ಅಲ್ಲಿ ಒಂದಿಷ್ಟು ಜನ ಕಳ್ಳರು ಬರ್ತಾರೆ, ಒಂದು 4 ಜನ ಶರಣಬಸವೇಶ್ವರನ್ನ ನಿಲ್ಲಿಸ್ತಾರೆ. ಶರಣಬಸವರೇ, ನೀವು ಗಳಿಸಿರ್ತಕ್ಕಂಥ ಸಂಪತ್ತನ್ನು ತೆಗೆದುಕೊಂಡು ಬಂದ್ರ ನಿಮ್ ಪ್ರಾಣ ಉಳಿತದ, ಇಲ್ಲಾಂದ್ರೆ ನಿಮ್ ಪ್ರಾಣ ಉಳಿಯೋದಿಲ್ಲ ಅಂತ ಹೇಳಿದ್ರು. ಆಗ ಶರಣಬಸವರಂತಾರೆ, ನನ್ನ ಹತ್ರ ಸಂಪತ್ತನ್ನೋದೇ ಇಲ್ಲ, ದುಡ್ಡು ಇಲ್ಲ, ನಗನಾಣ್ಯ ಇಲ್ಲ, ನನ್ನ ಸಂಪತ್ತಂದ್ರೆ ಶರಣರು, ನನ್ನ ಸಂಪತ್ತಂದ್ರೆ ದಾಸೋಹ ಬಿಟ್ರೆ ನನ್ನ ಸಂಪತ್ತನ್ನೋದು ಏನಿಲ್ಲ, ಎಲ್ಲಿಂದ ತರ್ಲಿ ಅಂತಂತೆ. ಅದೆಲ್ಲ ಗೊತ್ತಿಲ್ಲ, ಈ ಸದ್ಯ ನೀನು ಮನೆಗೆ ಹೋಗಿ ನೀ ಗಳಿಸಿರ್ತಕ್ಕಂಥ ದುಡ್ಡೆಲ್ಲ ತೆಗೆದುಕೊಂಡು ಬಂದರೆ ನಿನ್ನ ಪ್ರಾಣ ಉಳಿತದಿಲ್ಲ, ನಿನ್ನ ಪ್ರಾಣ ಹರಣ ಆಗೋದು ಖಚಿತ ಅಂತ ಹೇಳಿದಾಗ ಅವರಂದ್ರು, ಯಾವಾಗ ನನ್ನಿಂದ ನಿಮಗೆ ದುಡ್ಡು ಸಿಗುತ್ತದ ಅಂತೀರಲ್ಲ, ಗುರುಲಿಂಗ ಜಂಗಮರ ಸೇವೆಗೆ ಪತ್ರಿ ಪುಷ್ಪ ಒಯ್ಬೇಕಾಗ್ಯದ, ದಯಮಾಡಿ ಅಡ್ಡಿ ಆಗಬಾಡ್ರಿ, ನಿಮಗ್ ದುಡ್ಡು ಇಲ್ಲೇ ಈ ಕ್ಷಣದಲ್ಲಿ ಇವತ್ತೇ ಸಿಗುತ್ತದ ಅಂತ ಮಾತು ಕೊಟ್ಟ ಶರಣಬಸವ. ಮಾತು ಕೊಟ್ಟ. ಕೊಟ್ಟು ಅವರಿಗೆ ಭರವಸೆ ಇತ್ತು ನೋಡ್ರಿ, ಕಳ್ಳರಿಗೂ ಭರವಸೆ ಅದ ಶರಣಬಸವೇಶ್ವರರ ಮೇಲೆ. ಮಾತು ಕೊಟ್ರೆ ಶರಣಬಸವರು ತಪ್ಪಲ್ಲ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಆಗ ತರ್ತಾರೆ, ದುಡ್ಡು ತರ್ತಾರೆ, ಬಂಗಾರ ನಗನಾಣ್ಯ ತರ್ತಾರೆ ಅಂತ ಕಳ್ಳರ ಮೇಲೆ ವಿಶ್ವಾಸ ಇಟ್ಟು ಯಾರು ಕಳಿಸ್ಕೊಟ್ರು? ಕಳ್ಳರು ಶರಣಬಸವೇಶ್ವರನ್ನ ಕಳಿಸ್ಬಿಟ್ರು. ಮಾತು ಕೊಟ್ಟಿದ್ದ ಶರಣಬಸವ ತಪ್ಪಲ್ಲ. ಆಗ ಬದರಿವನಕ್ಕೆ ಹೋಗಿ ಪುಷ್ಪ ಪತ್ರೆಗಳನ್ನು ತೆಗೆದುಕೊಂಡು ನಿಧಾನವಾಗಿ ಆರಾಮ್ ಸಿರಿ ಎಲ್ಲಿಗೆ ಹೋದರು? ದೊಡ್ಡಪ್ಪ ಗೌಡರ ಮನೆಗೆ ಹೋಗಿ ಗುರುಲಿಂಗ ಜಂಗಮರ ಸೇವೆಗಾಗಿ ಪತ್ರೆ ಪುಷ್ಪಗಳನ್ನು ಅರ್ಪಣೆ ಮಾಡಿದ ಲಿಂಗಾರ್ಚನೆಗೆ. ಇತ್ತ ಕಳ್ಳರು ಕುತ್ಕೊಂಡಿದ್ದಾರೆ. ಶರಣಬಸವೇಶ್ವರ ದೊಡ್ಡ ಪೆಟ್ಟಿಗೆಯಲ್ಲಿ ದುಡ್ಡು ತರ್ತಾನೆ. ಈ ನೈಟ್ ರಾತ್ರಿ ಹೊತ್ತು ನಾವೇನಾದ್ರೂ ಆ ದುಡ್ಡು ತೆಗೆದುಕೊಂಡು ನಮ್ಮ ಕಳ್ಳರು ಅಂತಾರೆ. ಅದಕ್ಕೆ ನಾವೇನ್ ಮಾಡೋಣ, ನಾವು ಇವತ್ತು ದುಡ್ಡು ತೆಗೆದುಕೊಂಡು ಹೋಗೋದು ಬೇಡ, ಇಲ್ಲೇ ಇರೋಣ. ಇಲ್ಲೇ ಇದ್ದುಕೊಂಡು ದುಡ್ಡು ಇಲ್ಲೇ ಇಡೋಣ. ಬೆಳಗಿನ ಜಾವ ಅಲ್ಲಿ ಒಂದು ವಾರ ಬಿಟ್ಟಲ್ಲಿ ದುಡ್ಡನ್ನು ತೆಗೆದುಕೊಂಡು ಹೋಗೋಣ. ಯಾರಿಗಾದ್ರೂ ಕಣ್ಣಿಗೆ ಬಿದ್ದರೆ ನಮ್ಮನ್ನ ಕಳ್ಳರು ಅಂತ ಪೊಲೀಸರಿಗೆ ಹಿಡ್ಕೊಡ್ತಾರೆ. ಅವ್ರು ಬರಮಟ್ಟ, ಶರಣಬಸವೇಶ್ವರ ಬರಮಟ್ಟ ಏನ್ ಮಾಡೋಣ, ತಗ್ಗು ತೋಡೋಣ. ನಾಲ್ಕು ಜನ ಮಾತಾಡ್ಕೊಂಡ್ರು, ತಗ್ಗು ತೋಡೋಣ, ತಗ್ಗು ತೋಡಿ ಅದರಲ್ಲಿ ಪೆಟ್ಟಿಗೆಯನ್ನಿಟ್ಟು ಒಂದ್ ವಾರ ಆದ್ಮೇಲೆ ಬಂದು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ. ಆಯ್ತು, ಅಷ್ಟ ಮಾಡೋಣ ಅಂತ ನಾಲ್ಕು ಜನ ತಗ್ಗು ತಗ್ಲಾಕತ್ತಿದ್ರು. ನೋಡ್ರಿ, ಶರಣರ ಮಾತು ಎಂದು ಸುಳ್ಳಾಗುವುದಿಲ್ಲ, ಶರಣರ ವಾಕ್ಯ ಎಂದೆಂದೂ ಸುಳ್ಳಾಗುವುದಿಲ್ಲ. ಅಲ್ಲೇ ಹೇಳಿದ್ರು ಅವರು, ಇಲ್ಲೇ ಸಿಗುತ್ತದ, ಇವತ್ತೇ ಸಿಗುತ್ತದ, ಆ ಪರಮೇಶ್ವರನ ಆಣೆ, ನನ್ನ ಸಂಬಂಧ ಪರಮೇಶ್ವರ ಕೊಟ್ಟೇ ಕೊಡ್ತಾನ. ಅವ್ರ ಮಾತು ಸುಳ್ಳಾಗಲಿಲ್ಲ. ಇವರೇನು ತಗ್ಗು ತಗಿಲಾಕತ್ತಿದ್ರು, ಶರಣಬಸವೇಶ್ವರ ತಂದ ದುಡ್ಡನ್ನ ಅಲ್ಲಿ ತಗ್ಗಿನೊಳಗಿಟ್ಟು ಮುಚ್ಚಿ ಹೋಗ್ಬೇಕಂತೇಳಿ ತಗ್ಗು ತಗಲಾಕತ್ತಿದಂತ ಸಮಯದೊಳಗ ಅಲ್ಲೊಂದಿಷ್ಟು ಅಂಡೆ ಕಂಠ ಕಾಣತ್ತೆ. ನಿಧಿ ಅಂತೀವಿ ನೋಡ್ರಿ, ಆ ನಿಧಿಯ ಕಂಠ, ಅಂಡೆದ ಕಂಠ ಸಿಗುತ್ತವ್ರಿ. ಏನಿರ್ಬೋದು ಇದ್ರಾಗ? ನೋಡಿ, ಸುಳ್ಳಾಗ್ಲಿಲ್ಲ. ಶರಣಬಸವೇಶ್ವರ ಇಲ್ಲೇ ಈ ಕ್ಷಣದಲ್ಲಿ ನಿಮಗೆ ಸಿಗುತ್ತದ ಅಂತ ಹೇಳಿದ ಮಾತು ಸುಳ್ಳಲ್ಲ. ಅದಕ್ಕೆ ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನ್ನುವುದಯ್ಯ, ನೀನೊಲಿದರೆ ಬರಡು ಅಯ್ಯನುವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ. ಪರಮೇಶ್ವರನ ಒಲಿಮೆ ಆಗಿತ್ತಂದ್ರ ಕೊರಡು ಕೂಡ ಚಿಗಿತದ. ಇದಕ್ಕ ಒಂದು ದೃಷ್ಟಾಂತ ಹೇಳ್ಬೇಕಂದ್ರ, ಶಿಶುನಾಳ ಶರೀಫಜ್ಜನ್ ಬರ್ತದ. ರಾಘವೇಂದ್ರ ಮಹಾಸ್ವಾಮಿಗಳು ಬದಲು ಸಂಚಾರ ಮಾಡ್ತಾ ಇರಬೇಕಾದ್ರೆ ಒಂದು ಊರಿಗೆ ಹೋದಂತ ಸಮಯದೊಳಗ ಒಬ್ಬ ಊರಿನ ಸಾಹುಕಾರ ಇರ್ತಾನೆ. ಎಲ್ಲರಿಗೆ ಮಂತ್ರ ಮೋಡಿ ಚಾಡಿ ಹೇಳಿ ಜನರನ್ನ ವಶೀಕರಣ ಮಾಡ್ಕೊಂಡಿದೀಯ, ನಿನ್ನ ಹತ್ರ ಅಷ್ಟು ತಾಕತ್ತು ಶಕ್ತಿ ಇದ್ದಿದ್ದೇ ಕರೆ, ಆದ್ರೆ ಇಲ್ಲೇನೋ ಕೊರಡು ಬಿದ್ದದಲ್ಲ, ಈ ಕೊರಡನ್ನ ಚಿಗಿಯುವ ಹಾಗೆ ಮಾಡು, ನಿನ್ನ ಬಳಿ ಶಕ್ತಿ ಅದ, ತಪಸ್ಸದ ಅಂತ ನಂಬುತ್ತೀನಿ ಅಂತ ಊರು ಸಾಹುಕಾರ. ಅವಾಗ ರಾಘವೇಂದ್ರ ಮಹಾಸ್ವಾಮಿಗಳಂದ್ರಂತೆ, ಆಗ್ಲಿ ಎಲ್ಲ ಗುರುವಿನ ಇಚ್ಛೆ ಅಂತ ಹೇಳಿ ಅಲ್ಲೇ ಒಂದಿಷ್ಟು ತೀರ್ಥವನ್ನ ಅವ್ರು ಸಿಂಪಡಿಸ್ತಾರೆ. ಯಾವುದಕ್ಕೆ? ಕೊರಡಿಗೆ. ಆ ಕೊರಡು ಚಿಗುತ ನಿಲ್ಲತ್ತೆ. ಏನ್ ಮಾಡತ್ರಿ? ಚಿಗುತ ನಿಲ್ಲತ್. ಅವಾಗ ಸಾಹುಕಾರ ತಲೆಬಾಗಿದ್ನಂತ, ಯಾವ ದುಡ್ಡಿನ ದರ್ಪದಿಂದ ಅಹಂಕಾರದಿಂದ ಶರಣರನ್ನ ಸಂತರನ್ನ ಅವಮಾನ ಮಾಡ್ತಿದ್ವೋ, ಶರಣರು ಸಾಮಾನ್ಯವಾದವರಲ್ಲ, ಅವರ ಮನಸ್ಸು ಮಾಡಿದ ಕೊರಡನ್ನು ಸಹ ಚಿಗಿಯುವ ಹಾಗೆ ಮಾಡುವ ತಾಕತ್ತು ಶರಣರಿಗದ ಅಂತ ಅವಾಗ ಸಾಹುಕಾರ ತಿಳ್ಕೊಂಡಂತ. ಅದಕ್ಕ ನೀನೊಲಿದರೆ ಕೊರಡು ಕೊನರುವುದಯ್ಯ. ಶರಣರು ಮನಸ್ಸು ಮಾಡಿದ್ರೆ ಎಷ್ಟೋ ವರ್ಷಗಳಿಂದ ಇದ್ದಂತ ಕೊರಡು ಸಹ ಚಿಗಿತದ ಅಂತ. ನೀನೊಲಿದರೆ ಬರಡು ಹಯನುವುದಯ್ಯ. ಶಿಶುನಾಳ ಶರೀಫಜ್ಜರು ಒಬ್ಬ ತಾಯಿ ದಿನನಿತ್ಯ ಕೇಳ್ತಾ ಇದ್ದಂತ, ಯಪ್ಪ ಮನೆ ಹಾಲದ, ಮೊಸರದ, ಮಜ್ಜಿಗೆ ಅದ, ತುಪ್ಪ ಅದ, ಊಟ ಮಾಡ್ಕೋಬಾರ ಶರೀಫಜ್ಜ, ಬಾರ ಯಪ್ಪ ಅಂತ ಒಬ್ಬ ಹಣ್ಣಾದ ಅಜ್ಜಿ ದಿನಾ ಕರ್ತಿತ್ತಂತ. ಶರೀಫರು, ಯವ್ವ ಅಷ್ಟಿಲ್ಲ ಯವ್ವ, ನಾ ಇನ್ನೊಂದ್ಸಲ ಬರ್ತೀನಿ, ಮತ್ತೊಂದ್ಸಲ ಬರ್ತೀನಿ, ಹೀಗೆ ಅಂತ ಹೋದ. ಒಂದು ದಿನ ತನಗ ತಿಳಿದ ತಾನೇ ಬಂದ್ಬಿಟ್ಟೆ ಶರೀಫಜ್ಜರು, ಯವ್ವ ಹೊಟ್ಟಿ ಬಹಳ ಹಸ್ತದವೆ, ನನಗೊಂದು ಮಗಿ ಹಾಲು ತಂದು ಕೊಡು, ಹೊಟ್ಟೆ ತುಂಬ ಹಾಲು ಕುಡಿತೀನಿ ಅಂತ. ಆಗ ಅಜ್ಜಿ ಅಂತಂತ ಕಣ್ಣೀರ್ ಹಾಕೊಂತಂತ, ಶರೀಫಜ್ಜ 3-4 ಎಮ್ಮೆ ಹಾಲು ಕೊಡುವಾಗ ಹಂಡೆಗಟ್ಲೆ ಮಜ್ಜಿಗೆ ಹಾಲು ಮೊಸರು ತುಂಬಿ ತುಳುಕ್ತಾ ಇತ್ತು. ಯಪ್ಪ ಕುಡಿದು ಹೋಗಬಾರೋ, ಯಪ್ಪ ಉಂಡು ಹೋಗಬಾರೋ, ಊಟ ಮಾಡಿ ಹೋಗಬಾರೋ ಅಂತ ದಿನಾ ಕರೆದೆ ಒಂದು ದಿನ ಬರಲಿಲ್ಲ. ಇವತ್ತ ಎಮ್ಮಿ ಗೊಟ್ಟು ಬಿದ್ದದ, 2 ವರ್ಷ ಆದ ಕರ ಹಾಕಕತ್ತಿಲ್ಲ, 2 ವರ್ಷ ಆತು ಕರ ಹಾಕವಲ್ದು, ಗೊಟ್ಟು ಬಿದ್ದದೋ ಯಪ್ಪ, ಎಲ್ಲಿಂದ ತರಲಿ ಹಾಲನ್ನ, ಎಲ್ಲಿಂದ ತರಲಿ ಹಾಲನ್ನ, ನಿನಗೆ ಎಲ್ಲಿಂದ ಕೊಡ್ಲು ಅಂತ ಕಣ್ಣೀರ್ ಹಾಕಕತ್ತಂತದ ಅಜ್ಜಿ. ಆಗ ಶರೀಫ್ ಅಜ್ಜ ಹೌದಯ್ಯೋ, ಇವತ್ತು ಹೊಟ್ಟೆ ಹಸ್ತದ ನಿನ್ನ ಮಗಂದು, ಮತ್ತೆ ಹಾಲಿಲ್ಲ ಅಂದ್ರೆ ಗುರು ಗೋವಿಂದ. ಅಪ್ಪ ಏನ್ ಮಾಡ್ತಾನ ಗುರು, ಶಿಷ್ಯನಿಗೆ ಹಸಿವಾಗ್ಯದ ಅಂದಾಗ ಊಟ ಮಾಡಿಸ್ಲೇಬೇಕಲ್ಲ, ನೋಡೋಣ ತಗೊಂಡ್ ಬಾ, ಮಗಿ ತಗೊಂಡ್ ಬಾ ಅಂತೇಳಿ. ಅವಾಗೆಲ್ಲ ಮಣ್ಣಿನ ಮಡಿಕೆಗಳಿರ್ತಿದ್ರು, ತೆಗೆದುಕೊಂಡು ಬಾ ಅಂತ ಹೇಳಿ ತೆಗೆದುಕೊಂಡು ಬಂದು ಮ್ಯಾಲೆ ಬೆನ್ನಿಗೆ 2 ಹೆಟ್ಟು ಚಪ್ಪರಿಸಿದ ಗುರು ಗೋವಿಂದ ಅಂತ ಹೇಳಿ ಗುರುವಿನ ನಾಮಸ್ಮರಣೆಯನ್ನು. ಅದಕ್ಕೆ ದೇವರಿಗಿಂತ ಗುರು ದೊಡ್ಡವ್ರಿ. ಗುರುಗಳಿಗೆ ಎಂದ ಅಪಮಾನ ಮಾಡಬಾರ್ದು. ಯಾವುದೇ ಸ್ಥಾನಕ್ಕೆ ಬರಲಿ, ಎಂಥವ್ರನ್ನೇ ಅವಮಾನ ಮಾಡಿದ್ರೆ ನಡೀತದ. ಗುರು ಅನ್ನೋದು ಶಬ್ದ ಬಹಳ ತೂಕ ಅದ. ಅದು ಗುರು ಹರಕ ಬಟ್ಟೆಯಲ್ಲೇ ಬಂದಿರ್ಲಿ, ಚೊಲೋ ಬಟ್ಟೆಯಲ್ಲೇ ಬಂದಿರ್ಲಿ, ಕಾರ್ನಲ್ಲೇ ಬಂದಿರ್ಲಿ, ನಡ್ಕೊಂತ ಬಂದಿರ್ಲಿ, ಪಾದ ಉರುಳು ಸೇವೆನ ಮಾಡ್ಕೊಂತ ಬರ್ಲಿ, ಬಟ್ಟೆ ನೋಡಿ ವ್ಯಕ್ತಿಯನ್ನ ಅಳಿಬಾರದು. ಗುರು ಗುರುನೇ. ಅದಕ್ಕೆ ದೇವರಿಗಿಂತನೂ ಬಹಳ ದೊಡ್ಡವ. ನರ ಮುನಿದರೆ ಗುರು ಕಾಯುವ, ಗುರು ಮುನಿದರೆ ಹರ ಕಾಯಲಾರ ಅಂತ ಹೇಳ್ತಾರೆ. ಅಲ್ಲಿ ಗುರುವಿನ ನಾಮಸ್ಮರಣೆಯನ್ನ ಮಾಡುತ್ತಾ ಆ ಎಮ್ಮೆ ಹಾಲನ್ನ ಡುಬ್ಬಕ್ಕೊಂದ್ ಎರಡೇಟ ಹಿಂಗ ಬೆನ್ನು ತಟ್ಟಿ ಹಾಲನ್ನ ಹಿಂಡಕ ಪ್ರಾರಂಭ ಮಾಡಿದ. ಗುರು ಗೋವಿಂದ, ಎಲ್ಲ ನಿನ್ನ ಕೃಪೆಯಪ್ಪ ಗುರುನಾಥ ಅಂತ ಹೇಳಿ ಗುರು ಗೋವಿಂದರನ್ನ ನೆನಪನ್ನು ಮಾಡದ ಗೊಟ್ಟು ಬಿದ್ದ ಹಾಲನ್ನ ಹಿಂಡಿ ಒಂದು ಮಗಿ ಹಾಲನ್ನ ಕೊಡದ ಕೇಳಿಪ್ಪ. ನೋಡು, ಶರಣರ ಮಹಿಮೆ ಅಗಾಧವಾಗಿರ್ತಕ್ಕಂಥದ್ದು. ಹಾಗೆ ನೀನೊಲಿದರೆ ವಿಷವು ಅಮೃತ ಹೌದಯ್ಯ. ಎಷ್ಟೋ ಜನ ಶಿವಶರಣರಿಗೆ ವಿಷ ಹಾಕಿದಾರೆ. ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢರ ಅಪ್ಪವರಿಗೆ ಒಬ್ಬ ತಾಯಿ ದುಡ್ಡಿಗೋಸ್ಕರ ಆಶೆ ಬಿದ್ದು ಅನ್ನದಲ್ಲಿ ಪಾಯಸದಲ್ಲಿ ವಿಷ ಹಾಕಿ ಕೊಟ್ಟಿದ್ಲಂತೆ. ಆ ವಿಷ ಕುಡಿದು ಒಂದಿಷ್ಟು ಪ್ರಜ್ಞೆ ತಪ್ಪತವರಿಗೆ. ಪ್ರಜ್ಞೆ ತಪ್ಪಿದ ತಕ್ಷಣ ಇಲ್ಲಿವರೆಗೂ ಚೆನ್ನಾಗಿದ್ರು ಸಿದ್ಧಾರೂಢರು, ಈಗೇನಾಗ್ಯದಂದ್ರೆ ಈ ಅಮ್ಮನ ಏನ ಮಾಡ್ಯಾಳ ಅಂತ ಆಕಿನ ಕಟ್ಟಿದ್ರಂತೆ. ಹಗ್ಗ ತೆಗೆದುಕೊಂಡು ಕಟ್ಟಿದ್ರಿ. ಕರೆ ಹೇಳ ಇಲ್ರಿ, ಇಂಥವ್ರು ನನಗೆ ದುಡ್ಡು ಕೊಟ್ಟರು, ಅದಕ್ಕೆ ನಾನು ವಿಷ ಹಾಕಿದೆ, ತಪ್ಪಾಗೈತ್ರಿ ನನ್ನ. ಇಲ್ಲಿ ವಿಷ ಕುಡಿದಿರ್ತಕ್ಕಂಥ ಅಪ್ಪವರು ಪ್ರಜ್ಞೆ ತಪ್ಪಿ ಮಲಗಿದರೆ ಆಕೆಯ ಮನೆ ಬೆಂಕಿ ಹತ್ತಿ ದಗ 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 ಉರಿಯಕತ್ತಿತ್ತಂತ. ನೋಡು, ಶರಣರಿಗೆ ವಿಷ ಹಾಕಿ ಒಂದ್ 10 ನಿಮಿಷ ಅರ್ಧ ತಾಸಿನ ಮೇಲೆ ಸಿದ್ಧಾರೂಢರು ಎಚ್ಚರಗೊಂಡ್ರಂತೆ. ನೋಡು, ಅವ್ರ ಹತ್ರ ಎಷ್ಟು ಎಂತಹ ಒಳ್ಳೆಯ ಗುಣ. ಆ ಹೆಣ್ಮಗಳನ್ನ ಬಿಟ್ಟು ಬಿಡ್ರಿಯಪ್ಪ, ಅದು ಕಾಲಕ್ರಮೇಣ ಗುರು ನಮ್ಮನ್ನ ಪರೀಕ್ಷೆ ಮಾಡ್ತಿರ್ತಾನ, ಶಿಕ್ಷೆ ಕೊಡಬಾರ್ದು. ಅವರಿಗೂ ನಮ್ಗೇನು ವ್ಯತ್ಯಾಸ? ಈಗ ಯಾರಾದ್ರೂ ನಮ್ಮ ಬಗ್ಗೆ ಆಡ್ಕೊಂತಾರಂದಾಗ ನಾವು ಬಗ್ಗೆ ಅವ್ರ ಬಗ್ಗೆ ಆಡ್ಕೊಂಡಿವಿ ಅಂದ್ರೆ ಅವ್ರಿಗೂ ನಮ್ಗೇನ್ ವ್ಯತ್ಯಾಸ? ಒಂದ್ ಅರ್ಥ ತಿಳ್ಕೋ, ನಮ್ಮ ಮನೆಯವ್ರು ದುಡ್ದಿರ್ತಾರೆ, ನಮ್ಮ ಮನೆ ಯಜಮಾನರು ದುಡ್ದು ಹಾಕಿರ್ತಾರೆ, ನಮ್ಮ ಮನೆ ಅನ್ನ ಉಂಡು ನಮ್ಮ ಮನೆ ಸಾರು ಊಟ ಮಾಡಿ ನಾವು ದುಡ್ದಂತ ಪದಾರ್ಥವೆಲ್ಲ ಉಂಡು ನಮ್ಮ ಮನೆ ಕಟ್ಟಿ ಮೇಲೆ ಕುಂತು ಕಲ್ಲವಂಗ ಮಲ್ಲವಂಗ ನಿಂಗವಂಗ ಅಂತ ಮಾತಾಡಿದ್ರೆ ಬರೋ ಬಾಕಿ ಏನು? ಅದ ಶರಣರ ಚರಿತ್ರದ ಬಗ್ಗೆ ಮಾತಾಡ್ರಿ. ಕಲಬುರಗಿ ಶರಣಬಸವೇಶ್ವರ ಕಲಬುರಗಿಗೆ ಹೋದ, ದೊಡ್ಡಪ್ಪ ಗೌಡರು ಬಲ್ಲಿದ್ದ, ಅಂತ ಪವಾಡ ಮಾಡಿದ. ಅವನು ಸಂಸಾರಿಕನೇ ಶರಣಬಸವರು, ನಾವು ಸಂಸಾರಿಕರೇ. ನಮಗೆ ಎಷ್ಟು ದೆವ್ವ ಬಡದದ ಸಂಸಾರದ ಬಗ್ಗೆ. ಶರಣಬಸವೇಶ್ವರ ಯಾಕೆ ಪಡಲಿಲ್ಲ, ಆಸೆ ಯಾಕೆ ಇರ್ಲಿಲ್ಲ, ನಿರಾಶವಾದಿಯಾಗಿ ಯಾಕೆ ಜೀವನ ನಡೆಸಿದ, ಇತಿಹಾಸದಲ್ಲಿ ಅವ್ರ ಹೆಸರು ಯಾಕೆ ಉಳಿತೆ, ನಮ್ದು ಯಾಕೆ ಉಳಿಯೋಲ್ದಂತ ಚಿಂತನೆ ಮಾಡ್ರಿ ತಾಯಿಂದಿರ, ಇದನ್ನ ಚಿಂತನೆ ಮಾಡ್ರಿ. ಅದನ್ನು ಬಿಟ್ಟು ಅವ್ರ ಬಗ್ಗೆ ಆಡ್ಕೊಳ್ಳೋದು, ಇವ್ರ ಬಗ್ಗೆ ಆಡ್ಕೊಳ್ಳೋದು, ಮಾಡಿದವರ ಪಾಪ ಆಡಿದವ್ರ ಬಾಯಾಗಂತ. ಪಾಪ ಮಾಡಿದವ್ರು ಒಂದು ಕಡೆ ಹೆಚ್ಚಾದ್ರ ಆಡ್ಕೊಂಡವ್ರ ಮಾತು ಸಹ ಪಾಪಕ್ಕೀಡಾಗ್ತದ ಅಂತ ಹೇಳ್ತಾರೆ. ನಮ್ಮನ್ನ ನಾವು ಸ್ವಚ್ಛಗೊಳಿಸೋದು ಕಲ್ಕೋಬೇಕ್ರಿ. ತನು ಶುದ್ಧವಾಗಬೇಕು, ಮನ ಶುದ್ಧವಾಗಬೇಕು, ಬಾಯಿ ಶುದ್ಧವಾಗಬೇಕು, ಕರ್ಣೇಂದ್ರಿಯಗಳು ಶುದ್ಧವಾಗಬೇಕಂದ್ರ ಶರಣರ ಒಂದಿಷ್ಟು ವಚನಗಳನ್ನ ಕೇಳಬೇಕು. ಹೇಳ್ತಾರ ಒಂದ್ ಕಡೆ ಬಸವಣ್ಣವರು ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡುವುದು, ವಸ್ತ್ರ ಮಾಸಿದಡೆ ಮಡಿವಾಳರಿಗಿಕ್ಕುವುದು, ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡಲ ಸಂಗನ ಶರಣರ ಅನುಭವ ಕೇಳುವುದು ಅಂತ. ತಲೆ ಹೊಲಸಾದ್ರೆ ಏನಾಗತ್ರಿ? ತಲೆ ಹೊಲಸಾದ್ರೆ ಏನ್ ಮಾಡ್ತೀರಿ? ಶಾಂಪೂನೋ ಸೋಪುನೋ ಹಚ್ಕೊಂಡು ತೊಳ್ಕೊಂತೀವಿ, ತಲೆ ಸ್ವಚ್ಛ ಆಗ್ಲಿ ಅಂತೇಳಿ. ಮಂಡೆ ಮಾಸಿದಡೆ ಮಹಾಮಜ್ಜನವ ಮಾಡು. ತಲೆ ಕೊಳಕಾಗ್ಯದಂದ್ರೆ ಶಾಂಪೂ ಶೋಪು ಹಾಕಿ ತೊಳ್ಕೊಂತೀವಿ, ಅದು ಸ್ವಚ್ಛ. ಬಟ್ಟೆ ಹೊಲಸಾದಡೆ, ಬಟ್ಟೆ ಮಾಸಿದಡೆ ಮಡಿವಾಳರಿಗಿಕ್ಕು. ಈಗೆಲ್ಲ ಬಟ್ಟೆ ಕೊಳೆ ಆಗ್ಯದ, ಬಟ್ಟೆ ಒಗೆಯಕ್ಕೆ ಯಾರಿಗೆ ಕೊಡ್ತೀವಿ? ಮಡಿವಾಳರಿಗೆ ಕೊಡ್ತೀವಿ. ಅವಾಗ ಸ್ವಚ್ಛ ಒಗೆದು ಇಸ್ತ್ರಿ ಮಾಡಿ ಕೊಡ್ತಾನೆ. ಹಾಕೊಂಬಂದ್ಬಿಟ್ರೆ ಪಳ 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 ಕಣ್ಣು ಕುಕ್ಕಂಗಿರ್ತಾವ ಬಟ್ಟೆ. ಇನ್ನ ತಲೆ ಸ್ವಚ್ಛ ಆತು, ಮೈ ಮೇಲೆ ಇರ್ತಕ್ಕಂಥ ಬಟ್ಟೆ ಸ್ವಚ್ಛ ಆತು, ನೋಡಾಕ ಬೆಳಗು ಕಾಣಕತ್ತಿದ, ತಲೆನೂ ಸ್ವಚ್ಛ, ಒಳಗ ಹೃದಯ ಸ್ವಚ್ಛ ಆಗ್ಬೇಕಲ್ಲ. ಬಟ್ಟೆ ಹಾಕಿದ್ರ ಉಪಯೋಗ ಇಲ್ರಿ, ಬಟ್ಟೆ ಬೆಳ್ಳಗಿರಬಾರ್ದು, ಹೃದಯ ಬೆಳ್ಳಗಿರ್ಬೇಕು, ಒಳಗ ಮನಸ್ಸು ಬೆಳ್ಳಗಿರ್ಬೇಕು, ಅದು ಕಲ್ಮಶವಾಗಬಾರ್ದು. ಬರೀ ದೇಹ ಅಷ್ಟು ಸ್ವಚ್ಛ ಇದ್ದು ಭಾರಿ ಬಟ್ಟೆ ಹಾಕ್ಯಂಡ್ರ, ಖಾದಿ ಭಂಡಾರದ ಬಟ್ಟೆ ಹಾಕೊಂಡನ, ನಿಗರ್ನಿಂದ ಅಂಗಿ ಹಾಕೊಂಡನ, ಭಾರಿ ಕಣ್ಣು ಕುಕ್ಕಾಕತ್ತೇವ ಡ್ರೆಸ್ ಅಂತ ಡ್ರೆಸ್ ಹಾಕೊಂಡನಂದ್ರ ಮನಸ್ಸು ಕೊಳಕಿತ್ತಂದ್ರ ತೆಗೆದುಕೊಂಡು ಮಾಡೋದೇನೈತ್ರಿ? ಮನಸ್ಸು ಕೊಳಕಿರ್ಬಾರ್ದು. ಮನಸ್ಸು ಚರಂಡಿಯಾಗಿ ಗಬ್ಬನಾರಕತ್ತಿತ್ತಂದ್ರ ಮ್ಯಾಲ ಏನು ಬಟ್ಟೆ ಹಾಕಿ ಉಪಯೋಗ ಇಲ್ಲ. ಅದಕ್ಕೆ ಮನದ ಮೈಲಿಗೆ ತೊಳೆಯಬೇಕಾದ್ರೆ ಬಾಯಾಗ ಶಿವಮಂತ್ರ ಹೇಳೋದು, ಒಳ್ಳೆ ಮಾತು. ಕೆಲವರು ಬಹಳ ಚಂದ ಮಾತಾಡ್ತಾರೆ, ಹೊಟ್ಟೆನ ಹಳ್ಳ ಕರಗಂಗ ಮಾತಾಡ್ತಾರೆ, ಕೇಳಿರ್ಬೇಕು ನೀವೆಲ್ಲ. ಹೊಟ್ಟೆಗ ಹಳ್ಳ ಕರಗಂಗ ಚಂದ ಮಾತಾಡ್ತಾರೆ, ಮಾತು ಕೇಳಿಬಿಟ್ರೆ ಬಹಳ ಚಂದ ಹಿಂಗ ನಡ್ಕೊಂತಾರೇನೋ ಅನ್ನುವ ಹಾಗೆ ಹಂಗ ಮಾತಾಡ್ತಿರ್ತಾರೆ. ಅಂಥವ್ರು ಮಾತಾಡೋರೆಲ್ಲ ಒಳ್ಳೆಯವ್ರು ಅನ್ನಕ್ ಬರೋದಿಲ್ಲ. ಬಾಯಿನಿಂದ ಮಾತು ಬರೋದಕ್ಕಿಂತ ಹೃದಯದಿಂದ ಮಾತು ಬರಬೇಕು, ಮನಸ್ಸಿನಿಂದ ಮಾತು ಬರಬೇಕು. ನಮ್ಮ ಸಿದ್ದೇಶ್ವರಪ್ಪರ ಮಾತಿನ ಒಂದ್ಸಲ ಹೇಳ್ತಿದ್ರು, ಬಡವ ಆಗಿದ್ರೂ ಪರವಾಗಿಲ್ಲ, ಬಹಿರಂಗದ ಶ್ರೀಮಂತಿಕೆ ಇರದೇ ಇದ್ರೂ ಪರವಾಗಿಲ್ಲ, ಹೃದಯ ಶ್ರೀಮಂತಿಕೆ ಇರಬೇಕು ಅಂತ ಹೇಳ್ತಾ ಇದ್ರು. ಇದು ಶ್ರೀಮಂತಿಕೆ ಇರಬೇಕು, ಹಣದಾಗ ಶ್ರೀಮಂತ ಆಗೋದು ಬೇಡ, ಹೃದಯ ಶ್ರೀಮಂತಿಕೆ, ಹೃದಯ.